ಪೇಷಂಟೇ ನಾನು.
ನನ್ನ ಕ್ಷಮಿಸ್ಬಿಡಿ.
ಎಡಮುಖ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ನಾನು ತಪಸ್ಸು ಕೂತ್ಕೋತಾ ಇದ್ದೀನಿ.
ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ?
ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ನಾನೇ ದೇವ್ರ ಹತ್ರ ಹೋಗ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು? ನಿನಗೇನು ತೊಂದರೆ ಇಲ್ಲ, ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು.
ಕರೆಕ್ಟ್ ಆಗಿ ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ.
ಇದು ಗಂಗಾಜಲ.
ಛು ಇಳ್ದು ಛು.
ಯಾರು ಇವರೆಲ್ಲ? ಸುಮಾರಾಗಿದ್ದೇನಾ?
ಕರ್ಕೊಂಡೋಗಿ ಬೇವಿನ ಸೊಪ್ಪು ಬರ್ತೀನಿ, ಸುತ್ಕೊಬಿಡಕ್ ಹಂಗೆ.
ಫೋನ್ ಮಾಡಿದೆ ಶಿವಾಗ, ಇನ್ನೂ ಒನ್ ಅವರ್ ಲೇಟ್ ಆಗ್ತೈತೆ ಅಂತೂ.
ನಾನು ಆಚೆ ಹೋದ್ರೆ ಒಬ್ಳೆ ಮಲ್ಕೊಳ್ಳೋ ಧೈರ್ಯ ಇದೆಯಾ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ರೆಡಿ ಆಗಿಬಿಟ್ಟಿದ್ದೀನಿ. ಇವತ್ತು ಫುಲ್ ಡೇ ಒಂದು funnyvideo ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ನಾನು ಲೇಡಿ ಸ್ವಾಮೀಜಿ ಆಗಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಶಿವ ರಿಯಾಕ್ಷನ್ ಹೆಂಗಿರ್ತೈತೆ ಏನೋ ನೋಡಬೇಕು. ಅಂದರೆ ಈಗ ನಾನು ಹೆಂಗಿದ್ದೀನಿ ಅದರ ಆಪೋಸಿಟ್ ಫ್ರೆಂಡ್ಸ್. ಫುಲ್ ಸಾಧು, ಮೆಲ್ಲ ವಾಯ್ಸ್ ಹೆಂಗಿರ್ಬೋದು ಫ್ರೆಂಡ್ಸ್. ಶಿವ ತಪಸ್ ಮಾಡಬೇಕು, ಈ ಥರನೇ ಇರಲಪ್ಪ ನಾನು ಹೆಂಡ್ತಿ ಅಂತ ಬಂದೇ ಬಿಡ್ತು. ಸಾಧು ಹೆಂಡ್ತಿ ಹೆಂಗಿರ್ತಾರೆ? ಶಿವ ಅಬ್ಸರ್ವ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಏನೋ ನಾರ್ಮಲ್ ಆಗಿದ್ದೀನಿ, ಬೇಜಾರಾಗಿದ್ದೀನಿ ಅಂದ್ಬಿಟ್ಟು ಹೋಗೈತೆ. ರಾಗಿ ಗಂಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಮಜ್ಜಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಯೋಕ್ಕೆ.
ಧರ್ಮಸ್ಥಳಕ್ಕೆ ತಿಂಡಿ.
ಧರ್ಮಸ್ಥಳಕ್ಕೆ ಹೋಗಿದ್ರಾ?
ಒಂದು ಕಡೆ ಹೋಗಿಲ್ಲ.
ಕೊಡು.
ಪ್ಯಾಂಟ್ ಮಾಡ್ದಾವ?
ಯಾರು ಕೊಟ್ಟಿದ್ದು?
ಶಿವ ಬಿಡು.
ಶಿವ ಅಬ್ಸರ್ವ್ ಮಾಡ್ತಾನೆ ಫ್ರೆಂಡ್ಸ್. ಏನೋ ಬ್ಯುಸಿರೆಲ್ಲ ಐತೆ, ಊಟಕ್ಕೆ ಬರ್ತೈತೆ, ಆಮೇಲೆ ಅಡುಗೆ ಮಾಡ್ತೀನಿ ಬೇಗ ಬೇಗ. ರಾಗಿ ಗಂಜಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್.
ಹೆಂಗಂಜಪ್ಪೆ?
ರಾಗಿ ಗಂಜಿ.
ಪೇಷಂಟೇ ನಾನು.
ಕುಡೀರಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ನಿನ್ಗ
ನಮಗೂ ಇದೆ.
ಈರುಳ್ಳಿ ಸಾಕು.
ಈರುಳ್ಳಿ ಹಾಕ್ಬೇಕಾ? ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಿನ್ನಬಾರ್ದು.
ಪಾಪ ನಿಮಿಷ ನೋಡಪ್ಪಿ, ಬಂದ್ರಿ ಇಲ್ಲಿ ಒಂದು ರೆಡಿ ರೀ, ಎಲ್ಲ ಕಳ್ಸಿರ್ ಕೊಟ್ರೆ ಮಾಡ್ತೀರಿ.
ಇನ್ನೂ ಬೇಕೇನ್ರಿ? ಏನಿದು? ನನ್ನ ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಈ ತಪ್ಪು ಮಾಡಲ್ಲ.
ಒಂದು ರೆಡಿ ಹಾಕು, ಒಂದು ರೆಡಿ ಹಾಕು,
ಪತಿಯೇ ಪ್ರತ್ಯಕ್ಷ ದೈವ.
ಒಂದು ರೆಡಿ ಹಾಕು.
ಏನ್ಮಾ?
ಒಳಗೆ ಬರ್ಬೋದಾ?
ಬಾ ಬಾ ಒಳಗೆ.
ಏನಿದು ಹೊಸ ಗೆಟಪ್ಪು? ನಂಬ ತರ ಕಾಣಿಸ್ತಿಲ್ವಲ್ಲ.
ಇವತ್ತು ನಿನಗೆ ರೇಗ್ಸಲ್ಲ ಬಾ.
ಏನಿದು ಹೊಸದಾಗಿದೆಯಲ್ಲ ಎಲ್ಲ? ಮನೆಗ್ ಬಂದ ಮಠಕ್ ಬಂದ್ಬಿಟ್ಟಿದ್ದೀನೋ ಅರ್ಥ ಆಗ್ತಿಲ್ವಲ್ಲ. ಇವತ್ತೇನೋ ಕಾದಿದೆ ಅಂತ ಅನಿಸ್ತಿದೆ, ಹುಷಾರಾಗಿರ್ಬೇಕು.
ಭಯ ಪಡ್ಬೇಡ ಬಾ.
ಧೈರ್ಯ ತಗೊಂಡ್ ಬರ್ತಾ ಇದ್ದೀನಿ. ದೇವ್ರೇ ದೇವ್ರೇ, ನನ್ನ ಇವತ್ತು ಕಾಪಾಡಪ್ಪ.
ಬಿಸಿ ಬಿಸಿ ಅನ್ನದ ಮುದ್ದೆ, ಹಪ್ಪಳ, ಜೊತೆಗೆ ಸಾಂಬಾರ್. ನೋಡಿ ಫ್ರೆಂಡ್ಸ್,
ಎಲ್ಲ ಪರೋಟ ಯಾಕೆ ಶೇಖನೆ ಕ್ರಿಶ್ಚಿಯನ್ಸೇ? ಹ್ಞೂ ಯೋಗಾಸನ ಎಡಮುಖ ಇಟ್ಕೊಬಿಡು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಧ್ಯಾನ ಮಾಡ್ತಾ ಇದೆಯಾ? ಹ್ಞೂ ಕೊಡು ಕೊಡು.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಮೌನವ್ರತನಾ?
ನಾನು ತಪಸ್ಸು ಕೂತ್ಕೋತಾ ಇದ್ದೀನಿ.
ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ವಲ್ಲ.
ಸರಿ ಅಪ್ಪ. ಹ್ಞೂ ಹ್ಞೂ ಹ್ಞೂ
ಎಂಜಲ್ ಕೈಲಿ ಬಾಳೆಹಣ್ಣು ಸುರಿಬಾರ್ದು, ಇದು ದೈವ ಸ್ವರೂಪ.
ಹಾಸ್ಪಿಟ್ಲ್ಗೊಮ್ಮ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗೆ.
ಇನ್ನೇನು
ನೋಡಿ ಫ್ರೆಂಡ್ಸ್, ನಿನ್ನೆ ಅವನಿಗೆ ನಾನ್ ವೆಜ್ ಇತ್ತು, ಅದನ್ನೇ ಮಿಕ್ಸ್ ಮಾಡಾಕ್ತೆ, ವೆಜ್ ತಿನ್ನಲ್ಲ ಅಂದ್ಬಿಟ್ಟು. ಇವಾಗ ನಾನು ತಿಂತಾ ಇದ್ರೆ ತರಕಾರಿ ಸರ್ ಅಂದ್ರೂ ನಂಬ್ತಾ ಇಲ್ಲ, ಹೊಟ್ಟೆ ಕಿಚ್ಚು ಪಡ್ತಾವನೆ ಕುತ್ಕೊಂಡು.
ನಾನೇ ಹೊಟ್ಟೆ ಕಿಚ್ಚು ಪಡ್ಲಿ? ಅಡಿಗೆ ಮನೇಲಿ ಹೆಣ್ಮಕ್ಳು ಏನೇನ್ ತಿಂತೀರೋ ಏನೋ ಯಾರಿಗ್ ಗೊತ್ತು. ಹೋಗ್ಲಿ ಬಿಡು, ಅದೆಲ್ಲ ನನಗೆ ಯಾಕೆ, ನನ್ನ ಪಾಡಿಗೆ ನಾನು ಇರ್ತೀನಿ.
ವಿಡಿಯೋ ಮಾಡಿದ್ರೆ ಸೈಲೆಂಟ್ ಆಗ್ತಾನೆ, ಸಾಕ್ಷಿ ಸಮೇತ ಹಿಡಿದು ಬಿಡ್ತೀನಿ ಅಂತ.
ಅವನು ನಿನಗ ಸರ್ಪ್ರೈಸ್ ಬಿಡಿ. ಏ ಏನಾಗೋಯ್ತೆ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಆಗ್ಬಿಡದಪ್ಪ, ನೆಂಟ್ರಿಗೆ ಕರ್ಕೊಂಡು ಹೋಗ್ಬೇಕು, ಮಂತ್ರ ಹಾಕ್ಸ್ಬೇಕು, ಮಂತ್ರ ಹಾಕ್ಸ್ಬೇಕು ಒಂದು. ಯಾವ್ದಪ್ಪಿ ಇದು? ಸಾದಾಗ್ಬಿಟ್ಟ.
ಜಪ ಮಾಡ್ಬೇಕಾದ್ರೆ ಡಿಸ್ಟರ್ಬ್ ಮಾಡಬೇಡ.
ನೆಂಟ್ರಿಗೆ ಏನಾದ್ರು ತೋರಿಸ್ಬೇಕಪ್ಪ, ಎಲ್ಲ ದೇವಸ್ಥಾನ ಕರ್ಕೋಗಿ.
ನಾನೇ ದೇವ್ರ ಹತ್ರ ಹೋಗ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಯಾಕೆ ಹೋಗ್ಬೇಕು?
ಬೋಲೋಜಿ ಶ್ರೀ ಮಠಾಶ್ ಮಹಾದೇವ ಸ್ವಾಮಿಗೆ.
ಯಾವ ದೇವ್ರ ಕಾಣೋದು ಕಡೆಗೆ
ಜ್ಞಾನಿಗಳು ಅದನ್ನೆಲ್ಲ ಹೇಳಲ್ಲ.
ಹೇಳ್ತಾರಲ್ಲ.
ನಾನು ಆ ಥರ ಜ್ಞಾನಿ ಅಲ್ಲ. ಆಶೀರ್ವಾದ ಬೇಕಾದರೆ ತಗೋ, ಜಾಸ್ತಿ ಮಾತಾಡಬೇಡ.
ಆಯ್ತಪ್ಪ. ನೋಡೋಣ, ಕಲ್ತ ಎಮ್ಮೀರ್ ಕತೆ ಕಲ್ತ ಎಮ್ಮೀರ್ ಕತ್ಲೆ ಹೇಳಿಯ. ನನ್ನ ಹೆಂಡತಿಗೆ ನಾವು ತೋರಿಸ್ಬೇಕು. ಜಾನಿ, ನಮಗೇನೋ ಪ್ರಾಬ್ಲಮ್ ಆಯ್ತು ಹೇಳಿ, ನಮಗೇನೋ ತಲೆನೋವು ಬರ್ತದೆ.
ನಿನಗೇನೂ ತೊಂದರೆ ಇಲ್ಲ, ಹೆಂಡ್ತಿನ ಚೆನ್ನಾಗಿ ನೋಡಿಕೊಂಡ್ರೆ ಸಾಕು.
ಹೇಳಿ ಕರೆಕ್ಟಾಗಿ ಅದನ್ನು ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ.
ಹ್ಞೂ
ನೀನು ಹೆಂಡ್ತಿ ಕೇಳಿದ್ದೆಲ್ಲ ತಗೊಟ್ರೆ ಬದುಕೋತೀಯ, ಇಲ್ಲ ಗೊಟಕ್ಕಂತೀಯ.
ಹಾಂ ಹ್ಞೂ ಆಮೇಲೆ
ಈ ವರ್ಷ ನಿನ್ನ ಹೆಂಡ್ತಿದು ಆ್ಯನಿವರ್ಸರಿ ಐತೆ, ಸರ್ಪ್ರೈಸ್ ಗಿಫ್ಟ್ ಕೊಟ್ಟರೆ ಬಚಾವು, ಇಲ್ಲಾಂದರೆ ಡಮಾರು.
ಹ್ಞೂ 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 ಸರಿ ಆಯ್ತು, ಬಟ್ಟೆ ತಗೊಟ್ಟು ಹ್ಞೂ ಸರ್ಪ್ರೈಸ್ ಕೊಡ್ತೀನಿ ಬಾ.
ಸರ್ಪ್ರೈಸ್ನ ಸರ್ಪ್ರೈಸ್ ಇದೇ ಕೊಡ್ತಾ ಇದ್ದೀನಿ ಅಂತ ಹೇಳ್ಬಾರ್ದು ಮಗು, ಅದು ಸರ್ಪ್ರೈಸಾಗಿ ಕೊಡಬೇಕು, ಅದನ್ನೇ ಸರ್ಪ್ರೈಸ್ ಅನ್ನೋದು. ಅದು ಹೇಳ್ಬಿಟ್ರೆ ಅದು ಸರ್ಪ್ರೈಸ್ ಆಗಲ್ಲ.
ಸರಿ ಸ್ವಾಮಿ.
ಏನು ಕೆಲಸ ಕಣ ನೈಟು?
ಏನು ಕೆಲ್ಸಕ್ಕೆ ಹೋಗ್ತೀರಾ?
ಬಾತ್ರೂಮ್ ಮತ್ತೆ
ಏನೂ ಬೇಡ,
ದುಡ್ಡು ಹಂಗೆ ಮತ್ತೆ
ಧ್ಯಾನ ಮಾಡು. ಕೆಲಸ ಬೇಡ, ಏನೂ ಬೇಡ, ಕುತ್ಕೋ, ಧ್ಯಾನ ಮಾಡು.
ಹ್ಞೂ
ಕೆಲಸ ಯಾಕೆ, ಊಟ ಯಾಕೆ, ಹೆಂಡ್ತಿ ಯಾಕೆ, ಮಕ್ಕಳು ಯಾಕೆ, ಗಂಡ ಯಾಕೆ? ಮೇನು
ನೀರು ಹಾಕ್ಬಿಡುತ್ತೆ ಈಗ.
ನೀರಲ್ಲ ಇದು, ಇದು ಗಂಗಾಜಲ,
ಹ್ಞೂ
ಕಾಶಿಯಿಂದ ಬಂದೈತೆ.
ಹ್ಞೂ
ಇನ್ಮೇಲೆ ಹಣ್ಣುಗಳೆಲ್ಲ ತಂದಿಡು. ಇನ್ಮೇಲೆ ನಾನು ದವಸ ಧಾನ್ಯ ಮುಟ್ಟಲ್ಲ, ಬರೀ ಹಣ್ಣುಗಳು ಮಾತ್ರ.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ನಿನಗೆ ಒಂದು ಮಂತ್ರಾಸ್ತ್ರ ಸರಿಯಾಗಿದೆ.
ಯಾವ ಮಂತ್ರ ಬೇಡ, ಏನು ಬೇಡ.
ಛು ಛು ಹಿಡ್ದು ಛು.
ಯಾರು ಇವರೆಲ್ಲ?
ಏನು
ಟೀಚರ್ ಮಾಡು,
ರೀಚಾರ್ಜ್ ಗೀಚಾರ್ಜ್ ಯಾಕೆ? ಧ್ಯಾನ ಮಾಡು.
ಇದೊಂದು ಬದುಕಿ, ಇದೊಂದು ಜನ್ಮವೇ.
ಧ್ಯಾನ ಮಾಡ್ರೆ ಬರುತ್ತೆ. ಕೃಷ್ಣಂದು ಸಖತ್ತಾಗತ್ತೆ ಯಾರ
ಕೃಷ್ಣಾಯ ನಮಃ. ಕೃಷ್ಣನ ಧ್ಯಾನ ಮಾಡು, ಫೋಟೋ ನೋಡಿಕೊಂಡು. ರೀಚಾರ್ಜ್ ಎಲ್ಲ ಯಾಕೆ?
ಸ್ವಾಮಿ
ಕಿವಿ ಫ್ರೂಟ್ ಇದ್ದಂಗಿಲ್ಲ. ಹ್ಮ್ ಅಲ್ಲ, ಸುಮಾರಾಗಿದ್ದೇನಾ? ಎಂತ ಅಂತ
ಕರ್ಕೊಂಡೋಗಿ ಬೇವಿನ ಸಕ್ಕರೆ ಓಡಿಸ್ತೀನಿ,
ನನಗೇನೂ ಆಗಿಲ್ಲ.
ಖಾರ ಮಳೆ ಓಡಿಸ್ತೀನಿ. ಖಾರ ಮಳೆ,
ಕಾರ್ಮರಳು, ಕಾರೆಗಿಡ.
ಖಾರ ಗಿಡ, ಮುಳ್ಳು ಮುಳ್ಳು, ಹ್ಞೂ ಜಾಲಿ ಮುಳ್ಳು
ನಾನು ಮಾಡಿದ ತಪ್ಪಾದರೂ ಏನು?
ಹೊಡೆದ್ರೆ ಸುತ್ಕೊಬಿಡಕ್ಕೆ ಹಂಗೆ.
ಸಂಧ್ಯಾ ಸ್ನಾನಕ್ಕೆ ಹೋಗುವ ಟೈಮ್ ಆಯಿತು.
ಕಜಣ ನೀರೋದು ಮಾಡಿಯಾ?
ಕಚಡ ನೀರೆಲ್ಲ ಬೇಡ.
ಕೆರೆ
ಶುದ್ಧವಾದ ಕೆರೆ ಇದೆಯಾ?
ಕಾನ್ಪುರ ಒಳ್ಳೆ ನೋಡು ಅಂತ ನೋಡಿ,
ಹಾಂ ಹಾಂ ಸರಿ.
ಕೆಂಗೇರಿ ನೀರೆಲ್ಲ ಬರುತ್ತೆ.
ಹ್ಞೂ ಕೆಂಗೇರಿ ನೀರಲ್ಲಿ ಶಿವ ಶಿವ ಕೇಳಲಾರೆ.
ಏನಾಯ್ತು ಮಂತ್ರಾಕ್ಷ?
ಏನು ಮಂತ್ರ ಗಿಂತ್ರ ಏನೂ ಇಲ್ಲ.
ಹ್ಞೂ
ನಾನು ಧ್ಯಾನದಲ್ಲಿದ್ದೀನಿ.
ಹ್ಞೂ ಸರಿ, ಧ್ಯಾನ ಮಾಡಪ್ಪ ಕೆಲಸ.
ಧನ್ಯವಾದಗಳು. ಇದೇ ಥರ ಹಣ್ಣು ಹಂಪಲು ತಂದು ಕೊಡ್ತಾ ಇಡಿ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ.
ಹಾಯ್ ಫ್ರೆಂಡ್ಸ್, ಸಂಜೆ ಏಳುವರೆ ಮೇಲೆ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಏನಂದರೆ ಫ್ರೆಂಡ್ಸ್, ಶಿವ ಐದುವರೆಗೆ ಬಂತು ಕೆಲಸದ ಮನೆಗೆ. ಫುಲ್ಲು ಇದು ಮಾಡೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂದರೆ ಮಿಸ್ ಆಗಿ ಓಡೋಗ್ಬಿಡ್ತು. ನನ್ನ ಧ್ಯಾನ ನೋಡ್ಬಿಟ್ಟೇನೆ ಶಿವಾಗೆ ಜ್ಞಾನೋದಯ ಆಗ್ಬಿಟ್ಟು ಹೊರಗಡೆ ಕೆಲ್ಸಕ್ಕೆ ಹೋಗೈತೆ. ಆಗಾಗ ಹೋಗ್ತಾ ಇರ್ತಿದ್ದೆ ಫ್ರೆಂಡ್ಸ್, ಗೊತ್ತಲ್ಲ ನಿಮಗೆ, ಹೊರಗಡೆ ಕೆಲಸ ಸಿಕ್ಕಿದ್ರೆ ಆಗಾಗ ಹೋಗ್ತಿದ್ದೆ, ಡೈಲಿ ಅಲ್ಲ, ಯಾವಾಗಲೂ ಒಂದ್ಸಲ. ಹಂಗಾಗಿ ಹೋಗೈತೆ, ಇನ್ನೂ ಬಂದಿಲ್ಲ, ಏಳುವರೆ ಆಯಿತು. ನೀರು ಕಾಯಿಸು ಬರೋಶಿಲ್ಲ ಅಂತ ಹೇಳ್ಬಿಟ್ಟು ಹೋಯ್ತು. ಈ ಕತ್ಲೆನಲ್ಲಿ ಸೌದೆ ಹುಡುಕಕ್ಕೆ ಹೋಗಕ್ಕೆ ಭಯ ಆಗ್ಬಿಟ್ಟು ಇದ್ದೀನಿ. ಸೌದೆ ಎತ್ಕೊಬರಕ್ಕೆ ಹೋಗಿ ಹಾವಿಗೆ ಎತ್ಕೊಬರ್ ನೀರು ಕಾಯಿಸ್ಬಿಟ್ರೆ ಕಷ್ಟ ಅಂತ ಅಂದ್ಬಿಟ್ಟು ನೋಡೋಣ. ಬಂದಮೇಲೆ ಎಷ್ಟೊತ್ತರ ಆಗಲಿ, ಬಂದಮೇಲೆ ಮತ್ತೆ ನನ್ನ ಎರಡನೇ ಮುಖನ ತೋರಿಸ್ತೀನಿ ಫ್ರೆಂಡ್ಸ್. ಅಂದರೆ ಶಾಂತವಾದ ಮುಖ. ಮೊದಲನೇ ಮುಖ ಮಾಮೂಲಿ ಇರೋ ಮುಖ, ಎರಡನೇ ಶಾಂತವಾಗಿರೋದು. ಟಾಮು ಸಹ ತಲೆ ಸುತ್ತಿ ಬಿದ್ದಿ ಏನೋ ಒಂದು ಗತಿ ಆಗೋ ರೇಂಜಿಗೆ ಅವನು ಇದನ್ನು ಇಬ್ಬರು ವೇಟ್ ಮಾಡ್ತಾಯಿದ್ದೀವಿ. ಅದೇ ಬೆಳಗ್ಗೆ ತರಕಾರಿ ಸಾಂಬಾರು ಅನ್ನಕ್ಕಿಟ್ಟಿದ್ದೀನಿ, ಏನಾದ್ರು ತರ್ತೀತಾ ಏನು ಎತ್ತ ಎಲ್ಲ ಕಾದು ನೋಡ್ಬೇಕು ಫ್ರೆಂಡ್ಸ್. ವೆಯ್ಟ್ ಮಾಡ್ತಾಯಿದ್ದೀನಿ ನಾನು ಸಹ.
Twelve o'clock midnight.
Friends, ಈಗ ರಾತ್ರಿ ಹನ್ನೆರಡುವರೆ ಆಯಿತು. ಫೋನ್ ಮಾಡಿದೆ ಶಿವಾಗ, ಇನ್ನೂ ಒನ್ ಅವರ್ ಲೇಟ್ ಆಗ್ತೈತೆ ಅಂತೂ. ಇದೇ ಫಸ್ಟ್ ಟೈಮು, ಬೇರೆ ಊರಾಗಿದ್ದರೆ ಕಳಿಸ್ತಾ ಇರಲಿಲ್ಲ ಫ್ರೆಂಡ್ಸ್, ಶಿವನ ಬಿಟ್ಬಿಟ್ಟು ಹೋಗ್ತಾ ಇರಲಿಲ್ಲ. ಇಲ್ಲೇ ಪಕ್ಕದ ರೋಡೇನೆ ಹೋಗಿರೋದು, ಹಾಗಾಗಿ ಇನ್ನೂ ಲೇಟ್ ಆಗ್ತೈತೆ ಅಂತಂತು. ಏನು ಕೆಲಸ ಏನು ಎಲ್ಲ ನಾಳೆ ಬಂದಮೇಲೆ ನೋಡುವೆ ಫ್ರೆಂಡ್ಸ್. ಇಲ್ಲಿ ತನಕ ಕಾಯ್ದೆ.
ಫ್ರೆಂಡ್ಸ್, ನನಗಂತೂ ತೂಗುಡ್ಸಿ ತೂಗುಡ್ಸಿ ಸಾಕಾಗಿದೆ.
ಅವನು ಸಹ ನನ್ನ ಎದುರೇ ಎದ್ದೊಳ್ತಾನೆ, ನಾನು ಮಲಗಿದ್ರೆ ಮಲ್ಕೋತಾನೆ ಪಾಪ. ಸಿಕ್ಕಾಪಟ್ಟೆ ನಿದ್ದೆ ಬತ್ ನಿದ್ದೆ ಬರ್ತಿದೆ ಫ್ರೆಂಡ್ಸ್. ನಾನಂತೂ ಮಲ್ಕೋತೀನಿ, ಇಷ್ಟೋ ತನಕ ಎಚ್ಚರ ಇದ್ದಿದ್ದೆ ದೊಡ್ಡ ವಿಷಯ. ಓಕೆ ಫ್ರೆಂಡ್ಸ್, ಟಮ್ಮು ನೀನೇ ಬಾಯ್ ಹೇಳು,
ಮಧ್ಯರಾತ್ರಿ ಎಬ್ಬರಿಸ್ಬಿಟ್ಟು ಬಾಯ್ ಹೇಳು ಅಂತಿದ್ಯಲ್ಲ, ನಿನ್ ತಲೆಯಲ್ಲಿ ಬುದ್ಧಿ ಇದೆಯಾ ಲದ್ದೆ ಇದೆಯಾ ಗೊತ್ತಾಗ್ತಾ ಇಲ್ಲ.
ಆಚೆ ಹೋಗ್ತೀಯಾ?
ನಾನು ಆಚೆ ಹೋದ್ರೆ ಒಬ್ಳೆ ಮಲ್ಕೊಳ್ಳೋ ಧೈರ್ಯ ಇದೆಯಾ? ನಾನೊಂಥರ ಸೆಕ್ಯೂರಿಟಿ ಗಾರ್ಡ್, ಸುಮ್ಮನೆ ತೆಪ್ಪಗೆ ಮಲ್ಕೋ, ಮೊಬೈಲ್ ಎಲ್ಲ ಹತ್ರ ತರಬೇಡ. Okay friends, bye, good morning, good night.
Okay friends, bye, good night.